ಪಕ್ಷದಲ್ಲಿ ಈಗ ಶಿವಾನಂದ್ ಅವರು ಹೇಳಿದಾಗೆ ನಮ್ಮ ಕಾಂಗ್ರೆಸ್ ಪಕ್ಷ ಸಿದ್ಧಾಂತಗಳು ಬಹಳಷ್ಟಿದೆ. ಅವರೆಲ್ಲ ಅನಾಲಿಸಿಸ್ ಮಾಡ್ತಾರೆ, ಇಲ್ಲಿ ಯಾರು ಕೊಟ್ರೆ ಎದುರು ಕ್ಯಾಂಡಿಡೇಟ್ ಯಾರು, ಅವ್ರು ಸೂಟಬಲ್ ಯಾರು, ಎದುರು ಬಾಣ ಒಂದು ಬಿಟ್ಟರೆ ಆ ಬಾಣಕ್ಕೆ ತಕ್ಕಾದ್ರೆ ಅರ್ಧ ಚಂದ್ರ ಆಕಾರದ ಬಾಣ ಬಿಟ್ಟರೆ ಅದಕ್ಕೆ ತಕ್ಕಾದ ಇನ್ನೂ ಬಲಿಷ್ಠವಾದ ಬಾಣ ಬಿಡೋಕ್ಕೆ ನಮ್ಮಲ್ಲಿ ಅಭ್ಯರ್ಥಿಗಳಿದ್ದಾರೆ. ಹಂಗಾಗಿ ನಾವಿವರು ಸೀನಿಯರ್ ಮೋಸ್ಟ್ ಇದ್ದಾರೆ, ಹಿರಿಯರಿದ್ದಾರೆ, ಅನುಭವಿಗಳಿದ್ದಾರೆ. ಈ ಕ್ಷೇತ್ರಕ್ಕೆ ಎರಡು ಸಾರಿ ಅವ್ರದ್ದೇ ಆದ ವಿಶಿಷ್ಟವಾದ ಕೊಡುಗೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳಾಗಿ ಇತಿಹಾಸದಲ್ಲಿ ಉಳಿಯುವಂಥ ಅನೇಕ ಜನಪರವಾದ ಕಾರ್ಯಕ್ರಮಗಳನ್ನ ಜಾರಿಗೆ ತಂದವ್ರೆ. ಅವ್ರಿಗೆ ಇದು ಕೊನೆ ಚಾನ್ಸ್, ಕೊನೆ ಚುನಾವಣೆ, ಓಪನ್ ಆಗಿ ಅವರೇ ಹೇಳ್ತಿದ್ದಾರೆ. ಹಂಗಾಗಿ ಈ ಸಾರಿ ಅವ್ರಿಗೊಬ್ಬ ಭೀಷ್ಮಾಚಾರಿ ಥರ ಮಾರ್ಗದರ್ಶಕರಾಗಿ ಇರಲಿ, ಅವ್ರಿಗೆ ಕೊಡಬೇಕು. ಕಾ ಒಕ್ಕಲಿಗರಂದ್ರೆ ಯಾರೋ ಒಬ್ರು ಹೇಳ್ಬಿಟ್ರೆ ಅವರೇ ಎಲ್ಲ ನಲ್ವತ್ತಾರು ಸಾವಿರ ಜನಕ್ಕೂ ಅವ್ರು ಕೇಳ್ದಂಗೆ ಕೇಳ್ತಾರ. ಈಗ ಇದು ಪಕ್ಷ
ಒಕ್ಕಲಿಗ ಸಂಘದ ಅಧ್ಯಕ್ಷರಲ್ವಾ ಸರ್, ಜಿಲ್ಲಾಧ್ಯಕ್ಷರಲ್ವಾ?
ನೂರು ಜನ ಹೇಳ್ಬೋದು, ಅದು ಒಕ್ಕಲಿಗರಿಗೆ ಕೊಡ್ಬೇಕು ಅನ್ನೋ ಅವ್ರ ವೈಯಕ್ತಿಕ ಅದು. ಬಟ್ ನಾವೆಲ್ಲ ಇದ್ದೀವಲ್ಲ, ನಾವು ನಮ್ಮ ಇದೆ ಅಲ್ಲ. ನಾನು ರಾಜ್ಯ ಮಟ್ಟದ ಒಕ್ಕಲಿಗರ ಸಂಘದ ಅಧ್ಯ ಸದಸ್ಯನಾಗಿ, ಟ್ರೆಸರರ್ ಆಗಿ, ಕಾರ್ಯಾಧ್ಯಕ್ಷನಿಗೆ ಅಲ್ಲಿ. ಹಂಗಾಗಿ ನನ್ನನ್ನು ಈ ಜನತೆ ನನಗೆ ಶೇಕಡ ಎಂಬತ್ತರಷ್ಟು ಮತಕ್ಕಿಂತ ಹೆಚ್ಚು ಕೊಟ್ಟು ಗೆಲ್ಸಿದ್ದಾರೆ. ಎಲ್ಲರೂ ಬೇರೆ ಬೇರೆ ಇವರೆಲ್ಲ ಇದಾದ್ರೂ ರಾಜ್ಯದ ಒಕ್ಕಲಿಗರ ಸಂಘಕ್ಕೆ ಈ ಜಿಲ್ಲೆಯ ಎರಡೂ ಜಿಲ್ಲೆಯ ಹನ್ನೊಂದು ತಾಲೂಕು ಜನ ಮತದಾರರಿದ್ದಾರೆ. ಸುಮಾರು ಅರವತ್ತೈದು ಸಾವಿರ ಜನ ಇದ್ರು. ಈಗ ಮತ್ತೆ ವಿಸ್ತರಣೆ ಮಾಡಿರೋದ್ರಿಂದ ಅದೊಂದು ಎಪ್ಪತ್ತೈದು ಎಂಬತ್ತು ಸಾವಿರ ಜನ ಈಗ ಆಗ್ತಾರೆ. ಅರವತ್ತೈದು ಸಾವಿರ ಜನ ಇದ್ದಾಗಲೇ ನನಗೆ ಬಹುತೇಕರು ನನಗೆ ಶೇಕಡ ಎಪ್ಪತ್ತೈದರಷ್ಟು ಒಕ್ಕಲಿಗರು ಸಪೋರ್ಟ್ ಕೊಟ್ಟಿದ್ದಾರೆ. ನಾವು ಹೇಳ್ತೀವಿ, ಕೊನೆಗೆ ಅವರು ಅನಾಲಿಸಿಸ್ ಏನಿರುತ್ತೋ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಲ್ಲಿ ನಮ್ಮ ಎ I C C ಅಧ್ಯಕ್ಷರು ಎಲ್ಲ ಮುಖಂಡರುಗಳು ಸೇರ್ಕೊಂಡು ಯಾರು ಯಾವ ಸೂಟಬಲ್ ಕ್ಯಾಂಡಿಡೇಟ್ ಆಗ್ತಾರಂತೇಳಿ ಕೊನೆಗೆ ಯಾರು ಕೊಟ್ಟರೆ ಅವ್ರು ನಾವು ಪಕ್ಷದ ಸಿದ್ಧಾಂತ ಮೇಲೆ ಪಕ್ಷದ ಅಡಿಯಲ್ಲಿ ನಾವು ಕೆಲಸ ಮಾಡ್ತೀವಿ.
ಅಣ್ಣ, ಒಂದು ಇನ್ನೊಂದು ವೀರಪ್ಪ ಮೊಯ್ಲಿಗೆ ಯಾಕೆ ಕೊಡಬೇಕು?
ಅವರಿಗೆ ಯಾಕೆ ಕೊಡಬೇಕು ಅಂದ್ರೆ ನಾನು ಆಗ್ಲೇ ಹೇಳಿದ್ವಿ, ಅವರು ಮಾಜಿ ಮುಖ್ಯಮಂತ್ರಿಗಳೇ ಆದಿ ಅವ್ರದ್ದೇ ಆದ ಸಿ ಇ ಟಿ ಇನ್ನಿತರೆ ಕೊಡುಗೆಯಲ್ಲಿ ಕೊಟ್ಟಿದ್ದಾರೆ. ಪ್ರ ಬಹಳ ಪ್ರಮುಖವಾಗಿ ಎತ್ತಿನೊಳೆ ಯೋಜನೆಯನ್ನು ತಂದವರು ಅವರು, ಮೂಲ ಕಾರಣಕರ್ತರು, ಮೂಲ ಕಾರಣ ಪುರು ಪುರುಷರು ಅವರು. ಎತ್ತಿನೊಳೆ ಅಂತ ಹೇಳಿ ಈ ಜೀವನಾಡಿ ಅದು. ಈ ಕ್ಷ ಈ ಎರಡು ಜಿಲ್ಲೆ ಅಥವಾ ಐದು ಜಿಲ್ಲೆಗಳ ಜನತೆಯ ಕುಡಿಯೋ ನೀರಿನ ವ್ಯವಸ್ಥೆಗೆ ಜೀವನಾಡಿ ಅದು. ಇವತ್ತು ಎಲ್ಲ ಎಲ್ಲ ಕಡೆ ಒದ್ದಾಡ್ತಿದ್ದಾರೆ. ಹಂಗಾಗಿ ಆ ಎತ್ತಿನೊಳೆ ಅರ್ಧಂಬರ್ಧ ಆಗಿದೆ. ಇವ್ರು ಬಂದ್ರೆ ಅದನ್ನ ಸಂಪೂರ್ಣ ಪೂರೈಸ್ತಾರೆ ಅನ್ನೋದು ಒಂದು. ಆ ಥರದವು ಇನ್ನೂ ಸ್ಪಿಲ್ ಓವರ್ ವರ್ಕ್ಸು ಸುಮಾರು ಕೆಲಸಗಳಿದೆ. ಆಮೇಲೆ ಹಿರಿಯರು ಇದ್ದಾರೆ, ಹಿರಿಯರದು ಒಂದು ಮಾರ್ಗದರ್ಶನ ಬೇಕು. ಆಮೇಲೆ ಮೊನ್ನೆ ಕೆ ಪಿ ಸಿ ಸಿಯಲ್ಲಿ ಅವ್ರಿಗೆ ಕೊಡಬೇಕು ಅಂತ ಯಾಕೆ ಹೇಳ್ಬೇಕು ಅಂತ ನಾವು ಹೇಳ್ತಾ ಇದ್ದೀವಿ ಅಂತಂದ್ರೆ, ಕೆ ಪಿ ಸಿ ಸಿಯಲ್ಲಿ ಈ ಕ್ಷೇತ್ರದ ಎಂಟು ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಜನತರ ಮುಖಂಡರುಗಳನ್ನ ಸಭೆ ಸೇರಿಸಿದ್ರು. ಕೆ ಪಿ ಸಿ ಸಿಯಲ್ಲಿ ಸುಮಾರು ಜನ ಸೇರಿದ್ರು. ಅಲ್ಲಿ ಒಟ್ಟಾರೆ ಅಭಿಪ್ರಾಯ ಶೇಕಡ ತೊಂಬತ್ತಾರು ತೊಂಬತ್ತೇಳು ಪರ್ಸೆಂಟ್ ಅಷ್ಟು ನಮ್ಮ ಕಾಂಗ್ರೆಸ್ ಮುಖಂಡರುಗಳ ಒಟ್ಟಾರೆ ಅಭಿಪ್ರಾಯ ಏನಾಗಿತ್ತು ಅಂದ್ರೆ, ವೀರಪ್ಪ ಮೊಯ್ಲಿ ಅವರಿಗೆ ಟಿಕೆಟ್ ಕೊಡಬೇಕು. ಜಮೀರ್ ಅಹಮದ್ ಖಾನ್ ಅವರು ಸಾಕ್ಷಿ. ಅವ್ರು ಕೊನೆಗೆ ಹೇಳಿದ್ರು, ಇಲ್ಲ ಬಂದಿರುವಂತ ಆ ಸಭೆಗೆ ಅವರೇ ಅಧ್ಯಕ್ಷತೆ ವಹಿಸಿದ್ರು. ಅವರು ಎ I C C ನಾನು ವರದಿ ಕಳಿಸ್ಬೇಕು ಅನ್ನೋ ಮಾತನ್ನು ಹೇಳಿದ್ರು. ಅಲ್ಲಿ ಕೂಡ ನಮ್ಮ ನಮ್ಮದೇ ಆದ ಅಭಿಪ್ರಾಯ ಅಲ್ಲ ಇದು, ಕ್ಷೇತ್ರದ ಎಂಟು ಕಾನ್ಸ್ಟಿಟ್ಯೂಯೆನ್ಸಿ ಜನತೆಯ ಒಟ್ಟಾರೆ ಅಭಿಪ್ರಾಯ. ಹಾಗಾಗಿ ಇದೊಂದು ಕೊನೆ ಅವಕಾಶ ಅವರು, ಇನ್ನು ಮುಂದೆ ಅವ್ರು ಬರೋಂಗಿಲ್ಲ. ಬೇ- ಮುಂದೆ ನಾನು ಕೇಳ್ಬೋದು, ಇನ್ನೊಬ್ರು ಕೇಳ್ಬೋದು ವೇಜ್ ಫ್ಯಾಕ್ಟರಲ್ಲಿ. ಹಂಗಾಗಿ ಅವ್ರು ಕೊಡಬೇಕು ಅನ್ನೋದು ಅದಕ್ಕೆ ಪ್ರಮುಖವಾದ ಒತ್ತಾಯ ನಮ್ದು.
ಅಲ್ಲ, ಇದುವರೆಗೂ ಶಾಸ್ತ್ರ ಜೊತೆ ನೀವು ಕಾಣಿಸ್ಕೊಂಡೇ ಇಲ್ಲ.
ಈಗ ಶಾಸಕರೇ ನಂಗೆ ಫೋನ್ ಮಾಡಿ ಹೇಳಿದ್ರಪ್ಪ.
ಅಣ್ಣ, ನಿಮ್ದಲ್ಲ ಇರೋಣ ಒಂದ್ ನಿಮಿಷ. ಬರ್ದೇ ಹೋದ್ರೆ ಅವ್ರು ಇರಲ್ಲ. ಅವ್ರಿರಲ್ಲ. ಅಲ್ಲ, ಅವ್ರು ಬರಲಿಲ್ಲ ಅಂದ್ರೆ ನೀವಿರಲ್ಲ ಅಂತ.
ಓಕೆ.